ಕುಮಾರವ್ಯಾಸ ಭಾರತ ಆದಿಪರ್ವದ 2ನೇ ಸಂಧಿ ಪದ್ಯ 2. ಈ ಪದ್ಯಕ್ಕೆ ಶಂಕರಾಭರಣ ರಾಗವನ್ನು ಅಳವಡಿಸಲಾಗಿದೆ. ಶಂಕರಾಭರಣದ ಜನಪ್ರಿಯ ವರ್ಣ
ಸಾಮಿ ನೀನೆ ಕೋ ಓರಿ ಸಾ ಮಿ ನೀ ನೆ ಕೋ ಓರಿ.
ಈ ಶಂಕರಾಭರಣ ರಾಗದ ಆರೋಹಣ ಅವರೋಹಣ ಹೀಗಿದೆ.
ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರಿ ಸ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ.
ಈಗ ಪೂರ್ವಾರ್ಧ ಭಾಗದ ಸ್ವರ ಸಾಹಿತ್ಯವನ್ನು ಹಾಡುತ್ತೇನೆ.
ಮ ಗ ಮ ಪ ಪ ಪ ಪ ಪರಮ ಪೌರಾಣಿಕ ಪ ಪ ದ ನಿ ಸ ಶಿರೋ ಧರಿ ಸ ಸ ಪ ಮಣಿ ಗ ಮ ಪ ದ ನಿ ಸ ಸ ಬರವಿದೆತ್ತಣ ಸ ಸ ಸ ರಿ ಸ ದಾಯ್ತು ರಿ ಗ ಮ ಗ ಕೌತುಕ ರಿ ಗ ಮ ಗ ವರಕಥ ಗರಿ ಸ ಸ ಸ ಸ ಪೀಯೂಷ ಸಾರ ಧನಿ ಸ ಸ ವಿಶೇಷ ನಿರಿ ಸ ಸ ಪ ಮಗ ವೇನುಂಟು ಧನಿ ಸ ಸ ನಿರಿ ಸ ಸ ಪ ಮಗ ವಿಶೇಷವೇನುಂಟು.
ಈಗ ಪೂರ್ವಾರ್ಧ ಭಾಗದ ಸಾಹಿತ್ಯವನ್ನು ಸ್ವರಕ್ಕೆ ಅನುಗುಣವಾಗಿ ಹಾಡುತ್ತೇನೆ.
ಪರಮ ಪೌರಾಣಿಕ ಶಿರೋಮಣಿ ಬರವಿದೆತ್ತಣದಾಯ್ತು ಕೌತುಕ ವರಕಥಾ ಪೀಯೂಷ ಸಾರ ವಿಶೇಷವೇನುಂಟು
ಈಗ ಉತ್ತರಾರ್ಧ ಭಾಗದ ಸ್ವರ ಸಾಹಿತ್ಯವನ್ನು ಹಾಡುತ್ತೇನೆ.
ಗಮ ಪ ಪ ಪ ಪ ಪ ಪ ಚರಿತ ಚತುರಾಶ್ರಮ ಪಪದನಿ ಸಭ ತಪೋ ಸಾರಿ ಸ ನಿಷ್ಠರಿಗೆ ಪಪದನಿ ಸಭ ಸಾರಿ ಸ ತಪೋ ನಿಷ್ಠರಿಗೆ ಸ ಸ ಸ ಸ ನಿ ಸ ರೀ ರೀ ವಿಶ್ರಮವೈ ರಿಗ ಮಗರಿ ಸಾ ಸ ಸ ಭವಾದೃಶ ಧರಿ ಸ ಸ ಪ ದರುಶನವು ಪಪ ಮಗಮ ನಮಗೆ ಮಗಮಪ ನುಡಿದರು ಗಮ ಪದ ನಿ ಸಾ ಸ ರೋಮ ಸಾ ಸ ಸ ಸ ನಿ ಸ ರೀ ಸ ಹರ್ಷಣೀಯ.
ಈಗ ಉತ್ತರಾರ್ಧ ಭಾಗದ ಸಾಹಿತ್ಯವನ್ನು ಸ್ವರಕ್ಕೆ ತಕ್ಕಂತೆ ಹಾಡುತ್ತೇನೆ.
ಚರಿತ ಚತುರಾಶ್ರಮ ತಪೋ ನಿಷ್ಠರಿಗೆ ವಿಶ್ರಮವೈ ಭವಾದೃಶ ದರುಶನವು ನಮಗೆ ಎಂದು ನುಡಿದರು ರೋಮ ಹರ್ಷಣೀಯ.